ನಮಸ್ತೆ ಎಲ್ಲರಿಗೂ, welcome to Sudha Chalan. ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾವು ಸ್ವಲ್ಪ ಎಲ್ಲ ಹೋಗಬೇಕು ಅಂಥೇಳಿ ನಮ್ಮ ಮನೆಗೆ ಆಚೆಯಿಂದನೇ ತಗೊಂಬಂದಿದ್ರು, ಇಡ್ಲಿ ತಗೊಂಬಂದಿದ್ರು. ಇಡ್ಲಿ ಮತ್ತು ಕಾಲು ಸೂಪ್ ಸಾಂಬಾರು ತಗೊಂಬಂದಿದ್ರು. ನಾಷ್ಟ ಎಲ್ಲ ಮಾಡಿಕೊಂಡು ಹೋಗೋಣ, ಬೇಗ ಹೋದರೆ ಬೇಗ ಬರ್ಬೋದು ಅಂಥೇಳಿ ನಾವು 11 ಗಂಟೆಗೆಲ್ಲ ಮನೆ ಬಿಟ್ವಿ. ಎಲ್ಲ ಕೆಲಸ ಮಾಡಿ ರೆಡಿಯಾಗಿ ಹೋಗೋಷ್ಟೊತ್ತಿಗೆ 11 ಗಂಟೆ ಆಗಿಬಿಟ್ಟಿತ್ತು. ಎಲ್ಲಿಗೆ ಅಂತೇಳಿದ್ರೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಾನು, ನಮ್ಮದು ಗ್ಲಾಸ್ ಕಾರ್ದು ಹೊಡೆದಾಕ್ಬಿಟ್ಟಿದ್ದಾರೆ ಅಂತ. ಅದಕ್ಕೆ ಸರಿ ಹೋಗಿ ನೋಡ್ಸ್ಕೊಬರೋಣ ಅಂಥೇಳಿ ಹೊರಟಿದ್ವಿ. ನಾಷ್ಟ ಎಲ್ಲ ಮಾಡಿಕೊಂಡು ಮತ್ತು JC ರೋಡ್ಗೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಅಲ್ಲಿ ಹೋದರೆ ತುಂಬ ಟೈಮೇ ಆಗಿಬಿಡುತ್ತೆ. ಎಷ್ಟೊತ್ತಿಗಾದ್ರೂ ಹೋದರೂ ತುಂಬಾ ಲೇಟು. ಒಂದು 11 ಗಂಟೆಗೆ ಮನೆ ಬಿಡ್ತೀವಿ ಅಂದರೂ 3 ಗಂಟೆ 4 ಗಂಟೆ ಆಗಿಬಿಡುತ್ತೆ. JC ರೋಡಿಗೆ ಹೋಗಿ ಬರ್ತೀವಿ ಅಂದರೆ ಒಂದಿನ ಬೇಕೇ ಬೇಕು. ಸರಿ ಹೋಗೋಣ ಅಂತ ಹೋದ್ವಿ.
ಏನು ಬರ್ತಾ ಇಲ್ಲ ನೋಡ ಆಡ.
ಈ ಕಡೆಯಿಂದ ಸುತ್ತಾಕೊಂಡು ಬಂದಿದ್ದೇವಲ್ಲ.
ಜಾಗ ಎಲ್ಲ ಐತೆ.
ಎಷ್ಟು 3 ಗಂಟೆ ಆತೈತಾ?
ಜಾಸ್ತಿ.
ಹಾಂ.
ಜಾಸ್ತಿ ಆಗತ್ತೆ.
ಬಂದ್ವಿ. ಈಗ ಈ ಥರ ನೋಡಿ ಬೇಕಾದರೆ ಈ ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ಆದರೆ ಒಡೆದೋಗ್ಬಿಟ್ಟಿದ್ದಾರೆ ತುಂಬಾ. ಅದು ಫುಲ್ಲು ಹೋಗ್ಬಿಟ್ಟಿದೆ. ಅದಕ್ಕೆ ಹೊಸದು ಹಾಕೋಣ ಅಂಥೇಳಿ ಹೊಸದು ಹಾಕೋಣ, ಹೊಸದು ಅದನ್ನು ಫುಲ್ಲು ತೆಗೆಸ್ಬಿಟ್ಟು ಹೊಸದು ಹಾಕ್ಸೋಣ ಅಂತ ಮಾತಾಡ್ಕೊಂಡು ಹೋಗೋಣ ಹಂಗೆ ಆದರೆ ಹಾಕ್ಸೋಣ ಅಂಥೇಳಿ ಬಂದ್ವಿ JC ರೋಡ್ಗೆ. ಅಲ್ಲಿ ತುಂಬಾ ಟೈಮ್ ಹಿಡಿಯುತ್ತೆ. ಸರಿ ಅಂದ್ಬಿಟ್ಟು ನೆಕ್ಸ್ಟ್ ನೆನ್ನೆದು ವೀಡಿಯೋ ಸ್ವಲ್ಪ ನೆನ್ನೆ ವೀಡಿಯೋ ಸ್ವಲ್ಪ ಮಾಡ್ಕೊಂಡಿದ್ದೆ, ಅದನ್ನು ಇದರಲ್ಲಿ ಹಾಕ್ತೀನಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆನ ಏನಾದರೂ ಇದ್ದರೆ ಹೇಳಿ. ನಾನು ಬ್ಲೌಸ್ ಹೊಲ್ಸಿದ್ದೆ ಅಂಥೇಳಿ ಬ್ಲೌಸು ಮನೆಯಲ್ಲೇ ಡಿಸೈನ್ ಮಾಡ್ಕೊಳ್ಳೋಣ ಅಂಥೇಳಿ ತಗೊಂಬರಕ್ಕೆ ಹೋಗಿದ್ದೆ ನಿನ್ನೆ ಸಾಯಂಕಾಲ. ಸರಿ, ಅದು ಅವರು ಒಂದು ಸೆಟ್ ಬೇಕಾದರೂ ಕೊಡ್ತಾರೆ, ಇಲ್ಲ ನಾವು ಒಂದೊಂದು ಬ್ಲೌಸಿಗೆ ಬೇಕಾದರೂ ತಗೊಂಡ್ರು ಕೊಡ್ತಾರೆ. ನಮ್ಗೆ ಯಾವ ರೀತಿ ಬೇಕಾದರೂ ಆ ರೀತಿಯಾಗಿ ತಗೋಬೋದು. ಗಮ್ಮು ಅಷ್ಟೇ, ಸ್ಟೋನು ಅಷ್ಟೇ, ಕುಚ್ಚಿಗೆ ಬೇಕಾಗಿರೋದು ಸೀರೆ ಕುಚ್ಚಿಗೆ ಮತ್ತು ಬ್ಲೌಸ್ಗೆ ನಮ್ಗೆ ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿಯಾಗಿ ಡಿಸೈನು ಸೀರೆಗಳು ಎತ್ಕೊಂಡೋಗಿ ತೋರಿಸಿದ್ರೆ ಸಾಕು, ಅವ್ರು ಕೊಡ್ತಾರೆ. ನಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಡಿಸೈನ್ ಬೇಕಾದ ಎತ್ಕೋಬೋದು. ನಾನು ಸರಿ ಮನೆಗೆ ಬ್ಲೌಸ್ ಹೊಲ್ಸಿದ್ದೆ, ನಾನು ಪ್ಲೈನ್ ಬ್ಲೌಸ್ ಹೊಲಿಸಿ ನಾವೇ ಡಿಸೈನ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಅದಕ್ಕೆ ಬೇಕಾಗಿದ್ದು ಸ್ವಲ್ಪ ಐಟಮ್ಗಳೆಲ್ಲ ತಗೊಂಡು ಬಂದ್ವಿ.
ತಗೊಂಡು ಬಂದಮೇಲೆ ನಾನು ನನ್ನ ಮಗಳಿಬ್ಬರು ಸೇರಿ ನೆನ್ನೆ ಫ್ರೀಯಾಗಿತ್ತು, ಏನು ಕೆಲಸ ಇದ್ದಿಲ್ಲ ಅಂಥೇಳಿ ಒಂದು ಬ್ಲೌಸ್ಗೆ ಹಾಕೋಣ ಅಂಥೇಳಿ ಹಾಕ್ತಾಯಿದ್ದೀವಿ. ತುಂಬಾ ಟೈಮ್ ಹಿಡಿಯುತ್ತೆ, 1-2 ಅವರ್ ಆದರೂ ಬೇಕೇ ಬೇಕು, 2 ಅವರ್ 3 ಅವರ್ ಬೇಕೇ ಬೇಕು. ಬೆನ್ನು ಸಹ ನೋವು ಬಂದ್ಬಿಡುತ್ತೆ, ಕೈ ನೋವು ಬರುತ್ತೆ. ಆದರೂ ಸರಿ ಏನಾದರೂ ಮಾಡೋಣ ಅಂತ ಮಾಡ್ಬೋದು. ಆಚೆ ಎಲ್ಲ ಹಾಕ್ಸಿದ್ರೆ ತುಂಬ ರೇಟ್ ಆಗುತ್ತೆ ಅಂಥೇಳಿ ಮನೆಯಲ್ಲೇ ಸಿಂಪಲ್ಲಾಗಿ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ, ಹಾಕ್ಕೋಬೋದು. ಸ್ವಲ್ಪ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ನಮ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಹಾಕ್ಕೋಬೋದು. ನಮ್ಗೆ ಯಾವ ಡಿಸೈನ್ ಬೇಕಾದರೂ ನೋಡಿ, ಇವಾಗ ಯೂಟ್ಯೂಬಲ್ಲೆಲ್ಲ ನೋಡಿದ್ರೆ ನಮ್ಗೆ ಡಿಸೈನ್ಗಳು ಸಿಕ್ಬಿಡುತ್ತೆ, ಅದರಲ್ಲಿ ನೋಡಿ ಹಾಕ್ಕೋಬೋದು. ನಾನು ಇಲ್ಲಿ ಸಿಂಪಲ್ಲಾಗಿ ಹಾಕ್ಕೊತಾ ಇದ್ದೀನಿ. ಸಿಂಪಲ್ಲಾಗಿರೋದೇ ಸ್ಟೋನ್ ಮಾತ್ರ ಹಾಕಿ ತಂದು ಅಂಟಿಸೋದು, ಗಮ್ ಹಾಕಿ ಅಂಟಿಸೋದು, ಆ ರೀತಿಯಾಗಿ ಅಂಟಿಸಿ ಹಾಕ್ತಾಯಿದ್ದೀನಿ. ಆ ಸ್ಟೋನ್ ತುಂಬ ಸಣ್ಣದು ತೊಗೊಂಬಂದ್ಬಿಟ್ಟಿದೆ, ಅಲ್ಲಿ ನೋಡೋದು ದೊಡ್ಡ ಥರ ಕಾಣ್ತಾಯಿತ್ತು, ಇಲ್ಲಿ ಮನೆಗೆ ಬಂದು ನೋಡಿದ್ರೆ ತುಂಬಾ ಸಣ್ಣ ಇತ್ತು. ಅಯ್ಯೋ ಏನಪ್ಪ ಇದು ಇಷ್ಟು ಸಣ್ಣ, ನೆಕ್ಸ್ಟ್ ಟೈಮ್ ತಗೊಂಡ್ರೆ ಇನ್ನೊಂಚೂರು ದೊಡ್ಡದಾಗಿರೋದು ತಗೋಬೇಕು ಅಂದ್ಕೊಂಡು ಸರಿ ಅದನ್ನೇ ಸರಿ ಕೈಗೆ ಸಿಗ್ತಾಯಿರಲಿಲ್ಲ, ಅದು ಅಷ್ಟು ಸಣ್ಣ ಇತ್ತು, ಅದನ್ನೇ ಹಾಕಿದ್ವಿ. ಇನ್ನೇನು ಮಾಡೋದು ತಂದ್ಬಿಟ್ಟಿದ್ದೀವಲ್ಲ ಅಂದ್ಬಿಟ್ಟು ಅದನ್ನೇ ಒಂದು ಡಿಸೈನಾಗಿ ಮಾಡಿ ಅದನ್ನು ಹಾಕಿದ್ವಿ. ತುಂಬ ಚೆನ್ನಾಗಿ ಈಸಿಯಾಗಿ ಹಾಕ್ಕೋಬೋದು, ಆದರೆ ತುಂಬ ಟೈಮ್ ಹಿಡಿಯುತ್ತೆ ಅಷ್ಟೇನೆ. ಟೈಮ್ ಇದ್ದರೆ ಮನೇಲೇ ಹಾಕ್ಕೋಬೋದು. ನಾನು ಆಚೆ ಎಲ್ಲ ಬ್ಲೌಸ್ ಹೊಲಿಸಿ ಮನೆಯಲ್ಲೇ ಯಾವ ಡಿಸೈನ್ ಭೀ ನಾನು ಸಿಂಪಲ್ಲಾಗಿ ಹಾಕ್ಕೊಳ್ಳೋದು ಅಂತ ಸಿಂಪಲ್ಲಾಗಿ ನಾನೇ ಮಾಡ್ಕೋತೀನಿ. ಈ ರೀತಿಯಾಗಿ ಬಂದಿದೆ ಫೈನಲ್ಲು, ಚೆನ್ನಾಗಿತ್ತು ಸಿಂಪಲ್ಲಾಗಿದ್ರೂ. ಆಮೇಲೆ ಸರಿ ಅಂಥೇಳಿ ನೆಕ್ಸ್ಟ್ ಅಲ್ಲಿ JC ರೋಡಲ್ಲಿ ಹೋಗಿ ಅಲ್ಲೆಲ್ಲ ಅವ್ರ ಹತ್ರ ತೋರಿಸಿ ಅವ್ರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಕೊಡ್ತೀವಿ ಅಂತೇಳಿದ್ರು. ಅವರು ಪಾಪ ತರಿಸಿ ಕೊಡಬೇಕಲ್ಲ, ಅವರು ನಾವು ತಗೊಂಡೋಗಿ ತೋರಿಸಿದ್ರೆ ಅವರು ಬೇರೆ ಅಲ್ಲಿಲ್ಲ ಅಂದರೆ ಬೇರೆ ಕಡೆ ಇರೋದನ್ನ ತಂದು ಕೊಡ್ತಾರೆ, ತರಿಸಿ ಕೊಡ್ತಾರೆ. ಅಂದರೆ ಎಲ್ಲ ಥರ ಸಿಗುತ್ತೆ JC ರೋಡ್ಗೆ ಹೋಗ್ಬಿಟ್ರೆ. ಕಾರ್ಗೆ ಏನೇನು ಬೇಕು, ಕಾರ್ಗೆ ಬೈಕಿಗೆ ಎಲ್ಲ ಸೀಟ್ ಹಾಕೋತಾಗಿಂದ ಎಲ್ಲ ಸಿಗುತ್ತೆ. ಹೋಗ್ಬೋದು ಬೇಕಾದರೆ, ಯಾರು ಬೇಕಾದರೂ ಕಾರು ಟೂ ವೀಲರ್ ಇಟ್ಕೊಂಡಿರೋರು ಏನು ಬೇಕಾದರೂ ಹಾಕ್ಸ್ಕೋಬೋದು.
ತೋರ್ಸ ಈ ಕಡೆ.
ಅಂದರೆ ಒಂದು ಅಂಗಡಿ ಪರಿಚಯ ಮಾಡ್ಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ಸ್ವಲ್ಪ ಕಡಿಮೆನೂ ಮಾಡಿಸ್ಕೋಬೋದು, ಹೆಚ್ಚು ಕಮ್ಮಿ ಮಾಡ್ಕೊತಾರೆ, ನೋಡಿ ಮಾಡಿಸ್ಕೋಬೇಕು. ನಾವು ಸ್ವಲ್ಪ ಲಾಸ್ಟ್ ಟೈಮ್ ಹೋಗಿದ್ರಿ, ಅವ್ರು ಗೊತ್ತಿರೋರೇ ಇದ್ದರು ಅಂಥೇಳಿ ಅವ್ರ ಹತ್ರನೇ ಹೋಗಿದ್ವಿ.
ಇದ್ರಲ್ಲಿ ಐತಲ್ಲ.
ಅವರೇ ಇವು ನಮಗೆ ಅಂಗಡಿನೂ ತೋರಿಸಿದ್ರು. ಸರಿ ಅಂಥೇಳಿ ಅಲ್ಲೆಲ್ಲ ತಗೊಂಡು ಮತ್ತು ಮೆಕ್ಯಾನಿಕ್ ಹತ್ರ ಬಂದ್ವಿ ನಾವು. ಮೆಕ್ಯಾನಿಕ್ ಅವ್ರ ಹತ್ರ ಅವ್ರಿಗೂ ಎಲ್ಲ ಹೇಳ್ಬಿಟ್ಟು, ಅವ್ರಿಗೂ ನಮ್ಗೆ ಗೊತ್ತಿರೋರೇ ಇದ್ದರು ಅಂಥೇಳಿ ಅವ್ರ ಹತ್ರ ಎಲ್ಲ ಹೇಳಿ ಈ ಥರ ಆಗಿದೆ, ಇದೆಲ್ಲ ಹೋಗಿದೆ, ಸ್ವಲ್ಪ ಹಾಕ್ಕೊಡಿ ಅಂಥೇಳಿ ಅವ್ರ ಹತ್ರ ಮಾತಾಡಿಕೊಂಡು ಅವರು ಹೇಳಿದ್ರು ಸಾಯಂಕಾಲ ಆಗಲಿ ನಾಳೆ ಆಗಲಿ ಕೊಡ್ತೀನಿ ಅಂತ ಹೇಳಿದ್ರು.
ಸೈಲೆನ್ಸರ್ ಹಾಕೋಣ ಅದು. ಸೈಲೆನ್ಸರ್ ಹಾಕ್ಬೇಕು.
ಆದರೆ ಸಾಯಂಕಾಲ ಕೊಡ್ತೀನಿ, ಇಲ್ಲ ನಾಳೆ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂಥೇಳಿ ಅವ್ರ ಹತ್ರ ಅಲ್ಲಿ ಗಾಡಿ ಬಿಟ್ಬಿಟ್ಟು ಬರೋಷ್ಟೊತ್ತಿಗೆ 3:30ನೇ ಆಗಿಬಿಟ್ಟಿತ್ತು. ತುಂಬ ಹೊಟ್ಟೆನೂ ಹಸಿತಾ ಇತ್ತು. ನಾವು ಗಾಡಿ ಬಿಟ್ಟಿದ್ದಿದ್ದು ಮೇನ್ ರೋಡಿಂದ ತುಂಬ ದೂರ ಇತ್ತು. ಮೇನ್ ರೋಡಿಗೆ ನಡ್ಕೊಂಬರೋಷ್ಟೊತ್ತಿಗೆ ಸಾಕಾಗಿತ್ತು. ಹೊಟ್ಟೆನೂ ಬೇರೆ ಹಸಿತಾ ಇತ್ತು, ಬೆಳಗ್ಗೆ ನಾಷ್ಟ ಮಾಡಿದ್ದಿದ್ದು. ನೋಡಿದ್ರೆ ಒಂದು ಹೋಟ್ಲು ಸಿಗ್ತಾಯಿಲ್ಲ ನಮ್ಮ ಇದಕ್ಕೆ. ಆಮೇಲೆ ಹೋಟ್ಲುಗಳೇನೋ ಇತ್ತು, ನಾನ್ ವೆಜ್ ಇತ್ತು. ಆದರೆ ನಾನ್ ವೆಜ್ ನನಗೆ ಬೇಡ ಅಂತ ಅಂದ್ಬಿಟ್ಟು ವೆಜ್ ದೋಸೆ ಏನಾದರೂ ತಿನ್ನೋಣ, ನಾನ್ ವೆಜ್ ಎಲ್ಲ ಬೇಡ ಅಂತ ಅಂದ್ಕೊಂಡು ಸರಿ ನೋಡಿದ್ರೆ ಎಲ್ಲೂ ಸಿಕ್ಕೇ ಇಲ್ಲ. ಸರಿ ಮನೆಗೆ ಹೋಗಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂಥೇಳಿ ಮನೆಗೆ ಬಂದ್ವಿ. ಹಾಗೆ ಬರ್ತಾ ಅವರೆಕಾಯಿ ಇತ್ತು ಅಂಥೇಳಿ ಅವರೆಕಾಯಿ ಸ್ವಲ್ಪ, ಬೆಂಡೆಕಾಯಿ ಅವರೆಕಾಯಿ ಎಲ್ಲ ತಗೊಂಡು ನನಗೆ ಬರ್ತಾನೆ ತಗೊಂಡಿದ್ದೆ ನಾನು. ಆಮೇಲೆ ಮನೆಗೆ ಬಂದ್ವಿ ನಾವು. ಮನೆಗೆ ಬರೋಷ್ಟೊತ್ತಿಗೆ 4 ಗಂಟೆ ಆಯಿತು. ತುಂಬ ಹೊಟ್ಟೆನೂ ಹಸಿತಾ ಇದೆ. ಈಗೇನಾದರೂ ಮಾಡಿ ಊಟ ಮಾಡಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.